ನಮಸ್ತೆ ಸ್ನೇಹಿತರೆ, ವ್ಯೋಮ ಕ್ರಿಯೇಟಿವ್ ಸ್ಟುಡಿಯೋಸ್ಗೆ ಸ್ವಾಗತ. ನಾನಿವತ್ತು ಡಿಸ್ಕಸ್ ಮಾಡೋಕ್ಕೆ ಹೊರಟಿರೋದು ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿ, ಬೆಂಗಳೂರು ನಗರಾಭಿವೃದ್ಧಿ ಸಚಿವ ಡಿ.ಕೆ. ಶಿವಕುಮಾರ್ ಬಗ್ಗೆ. ಸ್ನೇಹಿತರೆ, ನಮಗೆಲ್ಲ ಗೊತ್ತಿರೋ ಹಾಗೆ ಶಿವಕುಮಾರ್ ಅವರು 2023ರಲ್ಲಿ ಬೆಂಗಳೂರಿನ ನಗರಾಭಿವೃದ್ಧಿ ಸಚಿವರಾಗಿ, ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸಿಕೊಂಡ್ರು. ಹಾಗೇನೆ ಇಲ್ಲಿವರೆಗೆ ಅವರು ಮಾಡಿರೋ ಅಭಿವೃದ್ಧಿ ಕಾರ್ಯಕ್ರಮಗಳು ಏನೇನು ಅನ್ನೋದ್ರ ಬಗ್ಗೆ ನೋಡ್ಕೊಂಡು ಬರೋಣ. ಈ ವಿಡಿಯೋನ ಮುಂದುವರ್ಸೋಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಶಿವಕುಮಾರ್ ಅವರು ಅಧಿಕಾರಕ್ಕೆ ಬಂದ ಮೇಲೆ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಮೂರನೇ ಹಂತದ ಜಾರಿಗೆ ಪ್ರಯತ್ನ ಮಾಡ್ತಿರೋದು, ಯಗಚಿ ಎತ್ತಿನ ಹೊಳೆ ಯೋಜನೆಗಳ ಕಾಮಗಾರಿಗಳನ್ನು ಮುಂದುವರಿಸೋಕೆ ಪ್ರಯತ್ನಿಸ್ತಿರೋದು, ಇವು ಅವರು ಮಾಡಿರೋ ಅಭಿವೃದ್ಧಿ ಕಾರ್ಯಕ್ರಮಗಳು. ಆದ್ರೆ ನೆನ್ಪಿಟ್ಕೊಳ್ಳಿ, ಇವೆಲ್ಲ ಕಾರ್ಯರೂಪಕ್ಕೆ ಬಂದಿಲ್ಲ, ಇನ್ನೂ ಪ್ರಯತ್ನದ ಹಂತದಲ್ಲೇ ಇವೆ. ಹಾಗಾದ್ರೆ ಡಿ.ಕೆ. ಶಿವಕುಮಾರ್ ಅವರು ಬೆಂಗಳೂರಿಗೆ ಹೇಳಿಕೊಳ್ಳುವಂತ ಒಳ್ಳೆ ಕೆಲಸ ಏನು ಮಾಡೇ ಇಲ್ವಾ? ಮಾಡಿದ್ದಾರೆ. ಅವೆಲ್ಲ ಕಾರ್ಪೊರೇಟ್ ಲೆವೆಲ್ಗೆ ಅಥವಾ ಸ್ವಲ್ಪ ಹೈ ಲೆವೆಲ್ಗೆ ಸಂಬಂಧಪಟ್ಟಂಗೆ ಮೊದಲು ಮಾಡಿದ್ದಾರೆ ಕೆಲವೊಂದು ಕೆಲಸಗಳನ್ನ, ಇವಾಗಲೂ ಒಂದಿಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಆದರೆ ಸಾಮಾನ್ಯ ಜನರಿಗೆ, ಅಂದ್ರೆ ಕಾಮನ್ ಪಬ್ಲಿಕ್ಕಿಗೆ ಸಹಾಯ ಆಗೋಂಗೆ ಏನಾದರೂ ಮೂಲಭೂತ ಸೌಕರ್ಯನ ನೀಡಿದಾರ? ಆ ಥರದ್ದು ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ರಸ್ತೆಗಳ ಗುಂಡಿಗಳು ಜಾಸ್ತಿ ಆಗೋ ಹಾಗೆ ನೋಡ್ಕೊಂಡಿರೋದು, ಬೇಕಾಗಿರೋ ಕೆಲಸ ಮಾಡೋದು ಬಿಟ್ಟು ಬೇಡದೇ ಇರೋ ಹೇಳಿಕೆಗಳನ್ನ ಕೊಡ್ತಾ ಇರೋದು, ಸಾಮಾನ್ಯ ಜನರ ಮೇಲೆ ದೌರ್ಜನ್ಯ ಮಾಡೋದು, ಇವೇ ಇವರು ಮಾಡಿರೋ ಸಾಧನೆ. ಇದಕ್ಕಿಂತ ಬೇರೆ ಸಾಧನೆ ಬೇಕಾ ನಮ್ಗೆ? ಈಗ ಕರ್ನಾಟಕದ ಪರಿಸ್ಥಿತಿನ ನಿಮ್ಗೆ ಹೇಳೋದೇ ಬೇಕಿಲ್ಲ. ಎಲ್ಲ ವಸ್ತುಗಳ ಬೆಲೆ ಏರ್ತಿದೆ. ಪ್ರತಿಯೊಂದರ ರೇಟ್ನ ಜಾಸ್ತಿ ಮಾಡಿರೋ ನಮ್ಮ ಸರ್ಕಾರ ಬೊಕ್ಕಸಕ್ಕೆ ಆದಾಯವನ್ನ ತಗೋತಿದೆ. ಆಕ್ಚುಲಿ ಜಾಸ್ತಿ ಆದಾಯವನ್ನ ತಗೋತಿದೆ. ಇಷ್ಟೆಲ್ಲ ಆದ್ರೂ ಈ ನಾಲಾಯಕ್ ಸರ್ಕಾರದಿಂದ ನಮಗೆ, ಅಂದ್ರೆ ಸಾರ್ವಜನಿಕರಿಗೆ ಸಿಗ್ಬೇಕಾದ ಯಾವ ಮೂಲ ಸೌಕರ್ಯನೂ ಸಿಗ್ತಾನೇ ಇಲ್ಲ. ಅಂಥ ಒಂದು ಮೂಲ ಸೌಕರ್ಯದ ವಿಷಯದ ಬಗ್ಗೆ ನಾನಿವತ್ತು ಮಾತಾಡಕ್ಕೆ ಹೊರಟಿರೋದು, ಅಂದ್ರೆ ರಸ್ತೆಗಳ ಬಗ್ಗೆ. ಸ್ನೇಹಿತರೆ, ನಿಮ್ಗೊಂದು ವಿಚಾರ ಹೇಳೋಕೆ ಇಷ್ಟಪಡ್ತೀನಿ. ಕಳೆದ 2.5 ವರ್ಷದಲ್ಲಿ ಬರೀ ಟ್ರಾಫಿಕ್ ಇಂದ ಸಂಗ್ರಹಿಸಿರೋ ದಂಡನೆ 100 ಕೋಟಿಗೂ ಅಧಿಕ. ಆದ್ರೆ ನಮ್ಮ ರೋಡ್ಗಳ ಸ್ಥಿತಿ ನೋಡಿದ್ರಲ್ಲ, ಜನ ರೋಡ್ಗಳಲ್ಲಿ ನಡ್ಕೊಂಡು ಹೋಗಕ್ಕೂ ಹೆದರ್ತಾರೆ, ಅಂಥ ರೋಡ್ಗಳಿವೆ. ಟ್ರಾಫಿಕ್ ಫೈನ್ ಕಲೆಕ್ಷನ್ ಇಂದ ಬಂದ ಹಣದಲ್ಲಿ ಅರ್ಧದಷ್ಟನ್ನಾದ್ರೂ ಯೂಸ್ ಮಾಡಿದ್ರೆ ಇಡೀ ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ರಸ್ತೆಗಳು ತುಂಬಾ ಅಧ್ವಾನ ಆಗಿವೆಯೋ ಅಲ್ಲೆಲ್ಲ ಹೊಸ ರಸ್ತೆಗಳನ್ನ ಮಾಡಿಸಬಹುದಿತ್ತು. ಈಗ ನಾನು ಕೆಲವು ವಿಡಿಯೋಗಳನ್ನ ತೋರಿಸ್ತೀನಿ. ಅವು ಬೆಂಗಳೂರಿನ ಪ್ರಮುಖ ಏರಿಯಾಗಳಲ್ಲಿ ಒಂದಾದ ರಾಜರಾಜೇಶ್ವರಿ ನಗರದ ರಸ್ತೆಗಳು. ಈ ರಸ್ತೆಗಳು ಕೂಡ ಮೇನ್ ರೋಡ್ಗೆ ತುಂಬಾ ಹತ್ತಿರದಲ್ಲೇ ಇರೋ ರಸ್ತೆಗಳು. ಇದು ರಾಜರಾಜೇಶ್ವರಿ ನಗರ ಜಲಮಂಡಳಿ ಎದುರಿನಲ್ಲೇ ಇರೋ ರಸ್ತೆ. ಇಲ್ಲಿನ ಪರಿಸ್ಥಿತಿ ನೋಡಿ. ಇದು ರಾಜರಾಜೇಶ್ವರಿ ನಗರದ ಎಂಟ್ರಿ ಪಾಯಿಂಟ್. ಆದ್ರೆ ಇಲ್ಲಿ ನೋಡಿ, ಈ ರಸ್ತೆ ಪರಿಸ್ಥಿತಿ ಹೇಗಿದೆ ಅಂತ.
ಇದು ಬರೀ ರಾಜರಾಜೇಶ್ವರಿ ನಗರದ ಕತೆ ಅಷ್ಟೇ ಅಲ್ಲ. ಬೆಂಗಳೂರಲ್ಲಿ ಇಂಥ ಅನೇಕ ರಸ್ತೆ ಇವೆ. ಅನೇಕ ಏರಿಯಾದ ಜನ ಇಂಥ ಅಧ್ವಾನ ರಸ್ತೆಯಿಂದ ತುಂಬಾ ಕಷ್ಟ ಅನುಭವಿಸ್ತಿದ್ದಾರೆ. ಆದರೆ ಈ ರಾಜಕಾರಣಿಗಳನ್ನು ರಾಕ್ಷಸರಿಗೆ ಜನಗಳ ಕ್ಷೇಮ ಮುಖ್ಯ ಅಲ್ಲ. ಅವ್ರಿಗೆ ಲಂಚ ತಿನ್ಕೊಂತ ತಮ್ಮ ನಾಯಕರ ಬಾಲದ ಥರ ಅವ್ರ ಹಿಂದೆ ಓಡಾಡ್ತಾ ಒಳ್ಳೆ ಪೋರ್ಟ್ಫೋಲಿಯೋ ತಗೊಳ್ಳೋದು ಮಾತ್ರ ಮುಖ್ಯ. ಬೆಂಗಳೂರಿನ ರಸ್ತೆಗಳು ಸರಿಯಿಲ್ಲ ಅಂತ ಉದ್ಯಮಿಗಳಾದ ಮೋಹನ್ ದಾಸ್ ಪೈ ಮತ್ತೆ ಕಿರಣ್ ಮಜುಂದಾರ್ ಶಾ ಇತ್ತೀಚೆಗಷ್ಟೇ ತಮ್ಮ ಅಸಮಾಧಾನ ಹೊರಹಾಕಿದ್ರು. ಆದರೆ ನಮ್ಮ ಎಮ್ಮೆ ಅಂತ ಹೆಮ್ಮೆ ಅಂತ ದಯವಿಟ್ಟು ಅನ್ಕೋಬೇಡಿ, ನೀವು ಕರೆಕ್ಟಾಗಿ ಕಳ್ಸ್ಕೊಂಡಿದ್ದೀರ. ಎಮ್ಮೆ ಅಂತ ಬೆಂಗಳೂರು ನಗರಾಭಿವೃದ್ಧಿ ಸಚಿವ ಡಿ.ಕೆ. ಶಿವಕುಮಾರ್ ಏನ್ ಹೇಳಿದ್ರು ನಿಮ್ಗೆ ಗೊತ್ತೇ ಇರ್ಬೇಕಲ್ಲ. ನೀವು ಬೇಕಾದ್ರೆ ಬೆಂಗಳೂರು ಬಿಟ್ಟು ಹೋಗಿ ಅಂತ ಒಂಚೂರು ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಹೇಳಿದ್ದಾರೆ. ಬೆಂಗಳೂರೇನು ಇವರಪ್ಪಂದ? ಈ ರಾಜಕಾರಣಿಗಳಿಗೆ ಇಷ್ಟೊಂದು ಕೊಬ್ಬು ಯಾಕೆ ಅನ್ನೋದೇ ನನಗೆ ಅರ್ಥ ಆಗ್ತಿಲ್ಲ. ಟ್ಯಾಕ್ಸ್ ಕಟ್ಟೋಕೆ ಬಿಸ್ನೆಸ್ ಮೆನ್ಸ್ ಬೇಕು, ಆದರೆ ಇವರ ನೀತಿಗೆಟ್ಟ ರಾಜಕಾರಣದ ಬಗ್ಗೆ ಅವ್ರು ಪ್ರಶ್ನೆ ಮಾಡಬಾರ್ದಾ? ಏನ್ ಅನ್ಕೊಂಡಿದ್ದಾರೆ ಇವರೆಲ್ಲ? ಈ ಪುಕ್ಲರು ಗೌರ್ಮೆಂಟು ಮತ್ತೆ ಪರ್ಸನಲ್ ಸೆಕ್ಯೂರಿಟಿ ಇಲ್ಲದೆ ಆಚೆನೆ ಬರಲ್ಲ. ಅಂಥ ಪುಕ್ಲರಿಗೆ ಇಷ್ಟೊಂದು ಕೊಬ್ಬು. ಇವರು ಬಿಸ್ನೆಸ್ ಮೆನ್ಸ್ ನಮ್ಮ ರಾಜ್ಯದಿಂದ ಆಚೆ ಕಳಿಸಿ ನಮ್ಗೆ ಹೇಗೆ ಉದ್ಯೋಗ ಸೃಷ್ಟಿ ಮಾಡ್ತಾರೆ? ಬಿಸ್ನೆಸ್ ಮೆನ್ಸ್ಗಳು ತಮ್ಮ ಕಂಪ್ನಿಗಳನ್ನ ಮುಚ್ಚಿದ್ರೆ ಸಾವಿರಗಟ್ಟಲೆ ಸಂಸಾರ ಬೀದಿಗೆ ಬೀಳ್ತವೆ. ಆ ಜ್ಞಾನ ಆದರೂ ಇರ್ಬೇಕಲ್ಲ ಈ ಮನುಷ್ಯನ್ಗೆ. ಪಟ್ಟ ನೋಡಿದ್ರೆ DCMದು ಬಿಸ್ನೆಸ್ ಮೆನ್ಗಳಿಗಿರೋ ಜ್ಞಾನದಲ್ಲಿ 0.001%ನಷ್ಟು ಜ್ಞಾನನೂ ಈ ರಾಜಕಾರಣಿಗಳಿಗೆ ಇಲ್ಲ. ಇವತ್ತು ಬೆಂಗಳೂರು ಇಷ್ಟೊಂದು ಫೇಮಸ್ ಆಗಿದೆ ಅಂದ್ರೆ ಅದಕ್ಕೆ ಕಾರಣ ಈ ಬಿಸ್ನೆಸ್ ಮೆನ್ಗಳೇ. ಅವರಿಗೆ ಪ್ರೋತ್ಸಾಹ, ಭೂಮಿ, ಹಣದ ಸಹಾಯ ಕೊಟ್ಟಿರೋದು ಸರ್ಕಾರನೇ ಇರಬಹುದು. ಆದರೆ ಹಾಗೆ ಸಹಕಾರ ಕೊಟ್ಟಿದ್ದು ಈ ಮುಂಚೆ ಇದ್ದ ಚೂರೋಪಾರೋ ಮನುಷ್ಯತ್ವ ಇದ್ದ ರಾಜಕಾರಣಿಗಳು. ತಲೆಯಲ್ಲಿ ಹೇಸಿಗೆ ತುಂಬಿಕೊಂಡ ಇಂಥ ರಾಜಕಾರಣಿಗಳಲ್ಲ. ನಮ್ಮ ರಾಜ್ಯಕ್ಕೆ, ಬೆಂಗಳೂರಿಗೆ ಚೂರು ಡೆವಲಪ್ಮೆಂಟ್ ಮಾಡದಿರೋ ಇಂಥ ನಾಲಾಯಕ್ಗಳು ಬೇಕಾದ್ರೆ ದೇಶಾಂತರ ಹೋಗಿ ಭಿಕ್ಷೆ ಬೇಡಲಿ, ನಮಗೇನು ವ್ಯತ್ಯಾಸ ಆಗಲ್ಲ. ಇದೇ ಡಿ.ಕೆ. ಶಿವಕುಮಾರ್ ಆಗಾಗ ಪ್ರೆಸ್ ನೋಟ್ ಕೊಡ್ತಿರ್ತಾರೆ, ಆದಷ್ಟು ಬೇಗ ರಸ್ತೆ ಗುಂಡಿಗಳನ್ನು ಮುಚ್ಚಬೇಕು ಅಂತ BBMPಗೆ ಆರ್ಡರ್ ಮಾಡಿದ್ದೀನಿ ಅಂತ. ಅರೆ, ಗುಂಡಿ ಯಾಕ್ರಿ ಮುಚ್ಚಬೇಕು? ಹೊಸ ರೋಡ ಹಾಕ್ಸೋ ತಾಕತ್ ನಿಮಗಿಲ್ವಾ? ಅಷ್ಟೊಂದು ಬರ್ಗೆಟ್ ಹೋಗಿದ್ದೀರಾ? ಹಾಗಾದ್ರೆ ಅಧಿಕಾರದಲ್ಲಿ ಯಾಕ್ರಿ ಇದ್ದೀರಾ? ಮುಚ್ಕೊಂಡು ಮನೆಗೆ ಹೋಗಿ. ಜನರ ಕಷ್ಟಗಳನ್ನ ನಿವಾರಿಸೋಕ್ಕಾಗದಿದ್ರೆ, ಅವರ ಬಗ್ಗೆ ಕಾಳಜಿ ತಗೊಳಕ್ಕಾಗದಿದ್ರೆ ನೀವ್ಯಾಕ್ರಿ ನಮಗೆ? ಇಷ್ಟಕ್ಕೂ RR ನಗರದ ರಸ್ತೆಗಳನ್ನೇ ಯಾಕೆ ವಿಡಿಯೋ ಮಾಡಿದ್ದೀನಿ ಅಂತ ನಾನು ನಿಮ್ಗೆ ಇವಾಗ ಹೇಳ್ತೀನಿ. RR ನಗರದಲ್ಲಿ DK ಶಿವಕುಮಾರ್ಗೆ ಸೇರಿದ ಒಂದು ಸ್ಕೂಲ್ ಇದೆ. ಆ ಸ್ಕೂಲ್ ಹೆಸರು National Hill View Public School. ಈ ಏರಿಯಾದಲ್ಲಿರೋ ನಿಮಿಷಾಂಬ ದೇವಿ ಟೆಂಪಲ್ನಿಂದ ಹಿಡಿದು ಆ ಸ್ಕೂಲ್ಗೆ ಹೋಗೋ ರೋಡ್ ಮಾತ್ರ ಸಖತ್ತಾಗಿದೆ. ಆದರೆ ಇದೇ ಏರಿಯಾದಲ್ಲಿರೋ ಬೇರೆ ರೋಡ್ಗಳು ಯಾಕೆ ಚೆನ್ನಾಗಿಲ್ಲ? ಯಾಕೆ ಇವ್ರ ಸ್ಕೂಲ್ ಇರೋ ರೋಡ್ಗಳು ಮಾತ್ರ ರೋಡ್ಗಳಾ? ಬೇರೆ ರೋಡ್ಗಳು ರೋಡ್ಗಳಲ್ವಾ? ಯಾಕಂತ ಹೇಳ್ತೀನಿ ಕೇಳಿ. ಈ ಏರಿಯಾ MLA Munirathna. ಈ ಮುನಿರತ್ನ BJPಯವರು. ಅದಕ್ಕೆ ಕಾಂಗ್ರೆಸ್ನವ್ರಿಗೆ RR ನಗರ ಅಂದರೆ ಅಸಡ್ಡೆ. ಇದೇ ಏರಿಯಾದಲ್ಲಿ ಫಿಲಮ್ ಆಕ್ಟರ್ ಗಣೇಶ್ ಮನೆ ಇದೆ. ದಯವಿಟ್ಟು ಯಾರಾದರೂ ಗಣೇಶ್ ಅವರು ಅಭಿಮಾನಿಗಳು ಅಥವಾ ಸಿನಿಮಾ ರಂಗದವರು ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನನಗೆ ಗಣೇಶ್ ಅವ್ರ ಬಗ್ಗೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಅಥವಾ ಅವ್ರ ಬಗ್ಗೆ ಯಾವುದೇ ಕೋಪ ಇಲ್ಲ. ನಾನು ಫ್ಯಾಕ್ಟ್ ಮಾತ್ರ ಹೇಳ್ತಾ ಇದ್ದೀನಿ. ಗಣೇಶ್ ಅವ್ರ ಮನೆ ಮುಂದೆ ರೋಡ್ ಕೂಡ ತುಂಬ ಚೆನ್ನಾಗಿದೆ, ಬೇರೆ ರೋಡ್ಗಳು ಚೆನ್ನಾಗಿಲ್ಲ. ಇಲ್ಲಿ ನೋಡಿ, ಇದು ಗಣೇಶ್ ಅವರ ಮನೆಯ ಬೀದಿ ಏನಿದೆಯಲ್ಲ, ಅದರ ಹಿಂದಿನ ಬೀದಿ ರೋಡು ಅದು ಹೀಗಿದೆ. ಈ ರಾಜಕಾರಣಿಗಳಿದಾರಲ್ಲ, ಅವರಿಗೆ ಬರೀ ತಮ್ಮ ಮನೆ ಮುಂದೆ ಇರೋ ರೋಡ್ಗಳು, ಫಿಲಮ್ ಸ್ಟಾರ್ ಮನೆ ಮುಂದೆ ಇರೋ ರೋಡ್ಗಳು, ಅಥವಾ ಯಾರಾದರೂ VIP ಮನೆ ಮುಂದೆ ಇರೋ ರೋಡ್ಗಳು ಚೆನ್ನಾಗಿದ್ದರೆ ಸಾಕು ಅವ್ರಿಗೆ, ಅದೇ ಬ್ರ್ಯಾಂಡ್ ಬೆಂಗಳೂರು. ಬೇರೆ ರೋಡ್ಗಳು ರೋಡ್ಗಳಲ್ಲ. ಇಂಥ ರಾಜಕಾರಣಿಗಳು ಅಂಬೇಡ್ಕರ್ ಅವರ ಸಮಾನತೆ, ಭ್ರಾತೃತ್ವ ಅನ್ನೋ ಪದಗಳನ್ನು ಬಳಸ್ತಾರೆ. ಆ ಪದಗಳನ್ನು ಬಳಸೋಕೆ ಯೋಗ್ಯತೆ ಬೇಕು. ಆದರೆ ಇಂಥ ನೀಚರಿಗೆ ಆ ಯೋಗ್ಯತೆ ಎಲ್ಲಿಂದ ಬರಬೇಕು? ಎಲ್ಲ ಅಯೋಗ್ಯರೇ. ಇನ್ನು ಡಿ.ಕೆ. ಶಿವಕುಮಾರ್ ಅವರ ಮಾರ್ಗದಲ್ಲೇ ಪ್ರದೀಪ್ ಈಶ್ವರ್ ಕೂಡ ಸಾಕ್ತಿದ್ದಾರೆ ಅಂತ ನನಗನ್ಸುತ್ತೆ. ಈ ಮೇಧಾವಿಗೆ ತನ್ನ ಕ್ಷೇತ್ರವನ್ನೇ ಡೆವಲಪ್ ಮಾಡ್ಕೊಳಕ್ ಆಗ್ತಿಲ್ಲ, ಆದರೆ ಬೆಂಗಳೂರಿನ ರಸ್ತೆ ಬಗ್ಗೆ ಸರಿಯಾಗಿ ಮಾತಾಡ್ತಾನೆ. ರೋಡ್ ಪಾತ್ ಹೋಲ್ಸ್ ಬಗ್ಗೆ ಏನಾದ್ರು ಪ್ರಶ್ನೆ ಕೇಳಿದ್ರೆ, ಪಾತ್ ಹೋಲ್ಸ್ಗೆ ಬಿಜೆಪಿ ಸರ್ಕಾರನೇ ಕಾರಣ, ನೀವ್ಯಾಕೆ ಅವಾಗ ಪ್ರಶ್ನೆ ಮಾಡಲಿಲ್ಲ, ಈಗ ಯಾಕೆ ಪ್ರಶ್ನೆ ಮಾಡ್ತೀರಿ ಅನ್ನೋ ಥರ ಮಾತಾಡ್ತಾನೆ ಈ ಮೆದುಳಿಲ್ಲದ ಮೇಧಾವಿ. ಸರಿ, ಬಿಜೆಪಿಯವರು ಸರಿಯಾಗಿ ಕೆಲಸ ಮಾಡಲಿಲ್ಲ, ಆದರೆ ಇವರು ಕಿಸ್ತು ದಬ್ಬಾಕಿರೋದೇನು? ಈ ಕಾಂಗ್ರೆಸ್ನವರು ಅಧಿಕಾರಕ್ಕೆ ಬಂದು 2.5 ವರ್ಷ ಆಯಿತು, ಏನು ಡೆವಲಪ್ಮೆಂಟ್ ಮಾಡಿದ್ದಾರೆ ಅಂತ ಹೇಳೋಕ್ಕೆ ಸಾಧ್ಯ ಆಗ್ತಿಲ್ಲ ಈ ಮಹಾರಾಯನ ಕೈಲಿ. ಇಂಥ ಅಸಮರ್ಥರು ನಮ್ಮ ನಾಯಕರು. ಇನ್ನು RR ನಗರದ ರಸ್ತೆಗಳ ಬಗ್ಗೆ ಒಂದಿಬ್ರು ಪಬ್ಲಿಕ್ನ ನಾನು ಮಾತಾಡಿಸ್ದೆ, ಅವರ ಆಡಿಯೋ ನನ್ನ ಹತ್ರ ಇದೆ, ಬನ್ನಿ ಕೇಳೋಣ.
ನೋಡ್ರಿ, ಸುಮಾರು 2 ವಾರ ಆಗಿರಬಹುದು, ಯಾವ ಏರಿಯಾ ಅಂತೂ ಗೊತ್ತಿಲ್ಲ. ಈ ಡಿ.ಕೆ. ಶಿವಕುಮಾರ್ ಇದಾನಲ್ಲ, ಯಾವುದೋ ರಸ್ತೆ ಗುಂಡಿ ಮುಚ್ಚಿದ್ನಂತೆ, ಅದನ್ನ ಫೇಸ್ಬುಕ್ನಲ್ಲಿ ಹಾಕೊಂಡಿದ್ದಾನೆ. ಅಲ್ಲರಿ, ಹಾಳ್ ಬಿದ್ದಿರೋ ರಸ್ತೆ ಗುಂಡಿಗಳನ್ನ ಮುಚ್ಚಿದ್ರೆ ಮತ್ತೆ ಗುಂಡಿ ಆಗಲ್ವಾ? ಯಾಕೆ ಇವರಿಗೆ ಹೊಸ ರೋಡ್ ಹಾಕ್ಸೋ ಯೋಗ್ಯತೆ ಇಲ್ವಾ? ಗ್ಯಾರಂಟಿ ಯೋಜನೆಗೆ ಒಂದಿಷ್ಟು ಹಣ ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡ್ರು ಉಳಿದ ಹಣ ಎಲ್ಲೋಯ್ತು? ಹೊಸ ರೋಡ್ ಯಾಕೆ ಮಾಡ್ಸಕ್ಕಾಗ್ತಿಲ್ಲ ಈ ಗತಿಗೆಟ್ಟವ್ರ ಕೈಯಲ್ಲಿ? ಇಂಥವರು ನಮ್ ರಾಜ್ಯ ಆಳ್ತಾರೆ. ಆ ಬಿಜೆಪಿಯಿಂದ ಸುಖ ಇಲ್ಲ ಅಂದ್ಕೊಂಡ್ರೆ ಇವ್ರದೂ ಅದೇ ಕತೆ. ಇವ್ರನ್ನೆಲ್ಲ ಅದೇ ರಸ್ತೆ ಗುಂಡಿನಲ್ಲೇ ಹೂತಾಕ್ಬೇಕು.
ಅಯ್ಯೋ ಸಾರ್, ರೋಡ್ಗಳ ಕತೆ ಯಾಕೆ ಕೇಳ್ತೀರಾ? ಇಲ್ಲೇನ್ CC road ಮಾಡಿದಾರಲ್ಲ, ಅದಷ್ಟೇ ಚೆನ್ನಾಗಿರೋದು. ಉಳಿದಿರೋದೆಲ್ಲ ಹಾಳ್ ಬಿದ್ದೋಗಿದೆ. ಅದನ್ ಯಾವನಾದ್ರೂ ರಸ್ತೆ ಅಂತಾನ ಸಾರ್? ಬರೀ ಗುಂಡಿ ಕಲ್ಲು. ಈ ರಾಜಕಾರಣಿಗಳಿಗೆ ಹಗ್ಗ ಕಿಟ್ಟಿ ಅಂತ ರೋಡ್ನಲ್ಲಿ ಉರುಳಿಸ್ಕೊಂಡು ಹೋಗ್ಬೇಕು ಸಾರ್. ಆವಾಗ್ಲಾದ್ರೂ ಈ ನನ್ ಮಕ್ಳಿಗೆ ಬುದ್ಧಿ ಬರುತ್ತೆ. ಸತ್ರೂ ಚಿಂತೆ ಇಲ್ಲ, ಕೆಟ್ಟು ಹುಳ ಸತ್ವು ಅಂತ ಆರಾಮವಾಗಿರ್ಬೋದು.
ಇದು ನಮ್ಮ ನಾಲಾಯಕ್ ನಾಯಕರ ಬಗ್ಗೆ ಇರೋ ಜನಾಭಿಪ್ರಾಯ. ಡಿ.ಕೆ. ಶಿವಕುಮಾರ್ ಮತ್ತೆ ಬೇರೆ ರಾಜಕಾರಣಿಗಳಿಗೆ ನಾನು ಹೇಳೋದಿಷ್ಟೇ, ನಿಮ್ಮ ದುರಹಂಕಾರನ ಬಿಟ್ಟು ಸರಿಯಾಗಿ ನಿಮ್ಮ ಕೆಲಸ ಮಾಡಿ. ಜನ ರೊಚ್ಚಿಗೇಳೋಕ್ಕೂ ಮುಂಚೆ ನಿಮ್ಮ ಕರ್ತವ್ಯ ಮಾಡಿದರೆ ಸರಿ, ಇಲ್ಲ ಅಂದರೆ ಅವರು ನಿಮ್ಮನ್ನು ಹೂತು ಹಾಕೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನಮ್ಮ ರಾಜ್ಯ ಇನ್ನೊಂದು ನೇಪಾಳನೋ ಮಣಿಪುರನೋ ಆಗಬಾರ್ದು ಅಲ್ವಾ? ಅಲ್ಲಿ ಸ್ವಾರ್ಥಕ್ಕೋಸ್ಕರ ಜನ ರೊಚ್ಚಿಗೆದ್ರೆ ಇಲ್ಲಿ ಒಳ್ಳೆ ಆಡಳಿತ ಇಲ್ಲ ಅಂತ ಜನ ರೊಚ್ಚಿಗೇಳಬೇಕಾಗತ್ತೆ. ಆದಷ್ಟು ಬೇಗ ನಿಮ್ಮನ್ನು ನೀವು ತಿದ್ಕೊಂಡ್ರೆ ಒಳ್ಳೆಯದು. ಇದನ್ನು ನೀವು ಜನರ ಎಚ್ಚರಿಕೆ ಅಂತ ತಿಳ್ಕೊಂಡ್ರೆ ನಿಮಗೆ ಒಳ್ಳೆಯದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.